ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಹುರುಳಿಕಾಯಿ ಸಬಾಕ್ಸಿ ಸೊಪ್ಪು ಹಾಕಿ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೇ ಸರಿಯಾಗಿ ಮುದ್ದೆ ಮಾಡೋದನ್ನು ಸಹ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ಕಾಳು ಬೇಯಿಸ್ಕೊಳ್ಳೋದಕ್ಕೆ ನೀರಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದಿಯೋಕ್ಕೆ ಶುರುವಾದಾಗ ನಾವಿಲ್ಲಿ ನಾನಿಲ್ಲಿ ಒಂದು ಕಾ ಕಪ್ಪಷ್ಟು ಹೆಸ್ರು ಕಾಳು, ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡು ತೊಳೆದು ಚೆನ್ನಾಗಿ ಅದನ್ನು ಕುದೀತಾ ಇರತಕ್ಕಂಥ ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ತಪ್ಪಲೆಲ್ಲೇ ನಾವು ಬಸ್ಸಾರು ಬೇ ಕಾಳು ಬೇಳೆ ಎಲ್ಲ ಬೇಯಿಸಿ ನಾವು ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈಗೆಲ್ಲರೂ ಏನು ಮಾಡ್ತಾರೆ, ಕುಕ್ಕರ್ಗೆಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಬಿಡ್ತಾರೆ. ಅದೇನಾಗುತ್ತೆ, ಬೇಳೆ ಎಲ್ಲ ನುಣ್ಣಗೆ ಬೆಂದೋಗ್ಬಿಟ್ಟಿರುತ್ತೆ, ಬಸ್ಸಾರು ಅಷ್ಟು ರುಚಿ ಇರೋಲ್ಲ. ಕಾಳು ತಿನ್ನಬೇಕಾದ್ರೆ ನಮಗೆ ಉದುರುದ್ರಂಗೆ ಇರಬೇಕು ಬೇಳೆ ಕಾಳುಗಳೆಲ್ಲ. ಇಲ್ಲಿ ಕಾ ಬೇಳೆ ನಮಗೆ ಅರ್ಧ ಬೆಂದ ತಕ್ಷಣ ನಾವು ಹುರುಳಿಕಾಯಿ ಸೇರಿಸ್ಕೋಬೇಕು. ಹುರುಳಿಕಾಯಿ ಹಾಕಿ ಒಂದು ಎರಡು ಮೂರು ನಿಮಿಷ ಆಗಿದ ತಕ್ಷಣವೇ ನಾವು ಇಲ್ಲಿ ನಾನು ಒಂದು ಕಟ್ಟು ಸಬಾಕ್ಸಿ ಸೊಪ್ಪು ತೊಗೊಂಡಿದ್ದೆ, ತೊಳೆದು ಹೆಚ್ಚಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಹಣ್ಣನ್ನು ಸಹ ಬೇಯೋದಕ್ಕೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಈ ಸಮಯದಲ್ಲಿ ನಾವು ಸೇರಿಸ್ಕೊಳ್ಳೋಣ. ಒಂದು ಸರಿ ಎಲ್ಲ ಬೆರೆಸ್ಕೊಟ್ಟು ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಐದರಿಂದ ಹತ್ತು ನಿಮಿಷ ಕಾಲ ಕಾಲ ಬೆಂದ ನಂತರ ಇದು ಚೆನ್ನಾಗಿ ನೋಡಿ ಕರೆಕ್ಟಾಗಿ ಹದವಾಗಿ ಬೆಂದಿದೆ. ಹೆಸರು ಕಾಳು ಬಾಯಿ ಬಿಟ್ಟಿದೆ, ತೊಗರಿಬೇಳೆನೂ ಕರೆಕ್ಟಾಗಿ ಬೆಂದಿದೆ, ಹುರುಳಿಕಾಯಿ ಸೊಪ್ಪು ಎಲ್ಲ ಕರೆಕ್ಟಾಗಿ ಬೆಂದಿದೆ. ಈ ಸಮಯದಲ್ಲಿ ನಾವು ಅದನ್ನೆಲ್ಲ ಒಂದು ಪಾತ್ರೆಗೆ ಬಸ್ಕೊಳ್ಳೋಣ. ಕಾಳು ಬೇರೆ ನೀರು ಬೇರೆ ಆಗಿ ಬಸ್ಕೋಬೇಕು. ಈ ಕಾಳು ಬಸ್ತಿರ್ತಕ್ಕಂಥ ನೋಡಿ ಈ ರೀತಿ ಬಸ್ಕೋಬೇಕು. ಕಾಳು ಬಸ್ತಿರೋ ನೀರಿಗೆ ನಾವು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನಾನು ನೆನೆಯಕ್ಕೆ ಬಿಡ್ತಾಯಿದ್ದೀನಿ ಆ ಬಿಸಿ ನೀರಿಗೇ. ರುಬ್ಕೊಳ್ಳೋದಕ್ಕೋಸ್ಕರ ನಾವಿಲ್ಲಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ನಾವು ಗ್ಯಾಸ್ ಮೇಲೆ ಈರುಳ್ಳಿ ಸುಟ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಅಥವಾ ಈ ರೀತಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೂ ಚೆನ್ನಾಗೇ ಇರುತ್ತೆ. ಆದರೆ ಈರುಳ್ಳಿ ಸ್ವಲ್ಪ ಕಪ್ಪಾಗೋವರೆಗೂ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕು. ಆಗ ಬಸ್ಸಾರು ರುಚಿ ಚೆನ್ನಾಗಿ ಬರುತ್ತೆ. ಅದು ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾವಿಲ್ಲಿ ಮಿಕ್ಸಿಗೆ ರುಬ್ಬೋದಕ್ಕೆ ಏನೇನು ಹಾಕ್ಕೋಬೇಕು ಹಾಕ್ಕೊಳ್ಳೋಣ. ಬೇಯಿಸಿರ್ತಕ್ಕಂಥ ಟೊಮೊಟೊ, ಹಾಗೆ ಬೇಯಿಸ್ಕೊಂಡಿರೋದು ಕಾಳು ಮಾತ್ರ ನಾವು ತೆಗೆದು ಹಾಕ್ಕೋಬೇಕು, ಹೆಸರು ಕಾಳು ಮತ್ತು ತೊಗರಿ ಬೇಳೆ. ನಾ ಇಲ್ಲಿ ಎರಡು ಸ್ಪೂನಷ್ಟು ತೆಗೆದು ಹಾಕ್ಕೊಂಡಿದ್ದೀನಿ. ನಂತರ ಹುಣಸೆಹಣ್ಣು ನೀರಲ್ಲಿ ನೆನೆ ಹಾಕಿದ್ನಲ್ಲ ಅದನ್ನು ಸಹ ಸೇರಿಸ್ಕೊಂಡು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಳಿದು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ ಸಹ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನು ಸಾಂಬಾರು ಪುಡಿ ಸೇರಿಸಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ನಿಮ್ಮ ಮನೆ ಸಾಂಬಾರು ಪುಡಿ ಖಾರ ಎಷ್ಟಿರುತ್ತೋ ನೋಡಿಕೊಂಡು ಅಷ್ಟು ಸಾರಿನ ಪುಡಿ ನೀವು ಸೇರಿಸ್ಕೋಬೋದು. ನಂತರ ನೋಡಿ ಈರುಳ್ಳಿ ಇಲ್ಲಿ ಒಂದೊಂದು ಕಪ್ಪಾಗಬೇಕು, ಒಂದು ಬಿಳಿ ಇರಬೇಕು, ಆ ರೀತಿ ಇದ್ದಂಗೆ ನಾವು ಫ್ರೈ ಮಾಡಿಕೊಂಡು ಸೇರಿಸ್ಕೋಬೇಕು. ಈಗ ರುಬ್ಕೊಳ್ಳೋಣ.
ಖಾರ ತುಂಬ ದಪ್ಪ ದಪ್ಪನೇ ಇರಬೇಕು ರುಬ್ಕೊಳ್ಳೋದು, ತುಂಬ ಫೈನ್ ಪೇಸ್ಟ್ ಆಗಬಾರ್ದು. ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಹಾಕಿ ನಾವು ರುಬ್ಕೋಬೇಕು. ನೋಡಿ, ಈ ರೀತಿ ಕೊತ್ತಂಬರಿ ಸೊಪ್ಪು ಕಾಣ್ತಾ ಇರಬೇಕು, ಆ ರೀತಿ ನಾವು ರುಬ್ಕೋಬೇಕು. ರುಬ್ಬಿರ್ತಕ್ಕಂಥ ಖಾರನ ನಾವು ಕಾಳು ಬೇಯಿಸ್ಕೊಂಡಿರೋ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಕಾಳು ಬೇಯಿಸೋದಕ್ಕೆ ನಾವು ಹಾಕಿದ್ದೀವಾಗಲೇ. ಸಾಮಾನ್ಯವಾಗಿ ಉಪ್ಪು ಏನು ತೊಗೊಳ್ಳಲ್ಲ, ಅದು ಅಷ್ಟರಲ್ಲೇ ಸರಿ ಹೋಗುತ್ತೆ. ಎಕ್ಸ್ಟ್ರಾ ನೀರು ಸೇರಿಸಿದ್ರೆ ಸ್ವಲ್ಪ ನೋಡ್ಕೊಂಡು ಸೇರಿಸ್ಕೋಬೇಕು. ಅದು ಕುದಿಯೋಷ್ಟರಲ್ಲಿ ಇಲ್ಲಿ ನಾವು ಕಾಳಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಒಂದು ಪಾತ್ರೆ, ಒಂದು ಬಾಣಲೆಗೆ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಎರಡು ಈರುಳ್ಳಿ ತೊಗೊಂಡಿದ್ದೆ ನಾನು. ಎರಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೋಬೇಕು. ನಾವಿಲ್ಲಿ ಬೇಳೆ ಬೇಯಿಸೋದಕ್ಕೆ ಹಾಕಿರ್ತೀವಿ, ಹಾಗಾಗಿ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೋಬೇಕು. ನಾನು ತೆಂಗಿನಕಾಯಿ ತುರಿನ ಈ ಸಮಯದಲ್ಲೇ ಸೇರಿಸ್ಕೋತಾ ಇದ್ದೀನಿ, ಯಾಕಂದರೆ ಬೇಸಿಗೆ ಸಮಯದಲ್ಲಿ ನಾವು ಮೇಲೆ ಕಾಯಿ ತುರಿ ಹಾಕ್ಬಿಟ್ರೆ ಅದು ಬೇಗ ಅಳಸ್ ಬಂದುಬಿಡುತ್ತೆ. ಈ ರೀತಿ ಈರುಳ್ಳಿ ಜೊತೆ ನಾವು ಕಾಯಿ ತುರಿನ ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡಿ ನಂತರ ನಾವು ಕಾಳು ಬೇಯಿಸಿರೋ ಕಾಳು ಸೇರಿಸಿದ್ರೆ ಕೆಡೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ. ನೋಡಿ, ಒಂದು ನಿಮಿಷಗಳ ಕಾಲ ಇದು ಫ್ರೈ ಆಯಿತು ತೆಂಗಿನ ತುರಿ ಈರುಳ್ಳಿ ಜೊತೆ. ಈ ಸಮಯದಲ್ಲಿ ನಾನು ಬಸ್ತಿಟ್ಕೊಂಡಿದ್ವಲ್ಲ ಆ ಬೇಳೆ, ಸೊಪ್ಪು ಬೇಳೆ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಲೈಟಾಗಿ ಸೊಪ್ಪನ್ನು ನಾನು ನೀರು ಹಿಂಡ್ಕೊಂಡಿದ್ದೀನಿ, ತುಂಬಾ ಹಿಂಡಬಾರ್ದು. ಲೈಟಾಗಿ ಎಕ್ಸ್ಟ್ರಾ ಎಕ್ಸಸ್ ನೀರು ಮಾತ್ರ ನಾವು ಹಿಂಡ್ಕೊಂಡು ತೊಗೊಂಡು ಈ ರೀತಿ ಸೇರಿಸ್ಕೊಂಡು ಈ ರೀತಿ ಟಾಸ್ ಮಾಡಬೇಕು. ಬಸ್ಸಾರಿಗೆ ಕಾಳು ಟಾಸ್ ಮಾಡಬೇಕು, ತುಂಬ ಮ್ಯಾಶ್ ಮಾಡೋ ರೀತಿ ನಾವು ಬೆರೆಸ್ಕೊಡ್ಬಾರ್ದು. ಒಗ್ಗರಣೆ ಜೊತೆ ಕಾಳನ್ನ ಈ ರೀತಿ ಹಗುರವಾಗಿ ಬೆರೆಸ್ಕೊಡ್ಬೇಕು. ನೋಡಿ, ನಾವು ತಪ್ಪಲೆಯಲ್ಲಿ ಮಾಡಿದ್ರೆ ಈ ರೀತಿ ಬಸ್ಸಾರು ತುಂಬ ಉದುರುದ್ರಂಗೆ ಚೆನ್ನಾಗಿ ಬರುತ್ತೆ ಕಾಳುಗಳು. ಇಲ್ಲ ಅಂದರೆ ಕುಕ್ಕರಲ್ಲಿ ಮಾಡಿದ್ರೆ ಏನಾಗುತ್ತೆ, ಈ ಬೇಳೆ ಎಲ್ಲ ಬೆಂದು ತುಂಬ ಪೇಸ್ಟ್ ಆಗಿಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ ಬಸ್ಸಾರು. ಸಮಯದ ಅಭಾವ ಇರೋರು ಏನು ಮಾಡೋಕ್ಕಾಗಲ್ಲ, ಕುಕ್ಕರಲ್ಲೇ ಹಾಕ್ಕೋತಾರೆ. ಆದರೆ ಈ ಥರ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ ಬಸ್ಸಾರು. ಅಷ್ಟರಲ್ಲಿ ಈಗ ಆ ಕಡೆ ನಾವು ಸಾರು ಕುದಿಯೋಕೆ ಇಟ್ಟಿದ್ವಲ್ಲ, ಸಾರು ಕುದ್ದು ಚೆನ್ನಾಗಿ ರೆಡಿ ಇದೆ. ಈ ಸಮಯದಲ್ಲಿ ನಾವು ಒಂದು ಒಗ್ಗರಣೆ ಕೊಡೋಣ. ಬಸ್ಸಾರಿಗೆ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರೆ ತುಂಬ ರುಚಿ ಇರುತ್ತೆ. ನಾನು ಹಾಗಾಗಿ ಒಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ನಂತರ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ತೊಗೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ಒಗ್ಗರಣೆ ಜೊತೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಬೆಳ್ಳುಳ್ಳಿ ಘಮ ಘಮ ಅಂತ ಇದೆ ತುಪ್ಪದ್ದು. ಈ ಸಾರಿಗೆ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಬಸ್ಸಾರು ಘಮ ಘಮ ಅನ್ನೋ ಬಸ್ಸಾರು ರೆಡಿ ಆಯಿತು. ಈಗ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸರಿಯಾದ ಅಳತೆಯಲ್ಲಿ ನಾನಿಲ್ಲಿ ಮೂರು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಮೂರು ಗ್ಲಾಸ್ಗೆ ಒಂದೂವರೆಯಿಂದ ಒಂದು ಮುಕ್ಕಾಲು ಗ್ಲಾಸಷ್ಟು ರಾಗಿ ಹಿಟ್ಟು ತಗೊಳ್ಳುತ್ತೆ. ಅದು ಆ ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ. ನುಣ್ಣಗಿದ್ದರೆ ಒಂದು ಮುಕ್ಕಾಲು ಗ್ಲಾಸ್ ಬೇಕಾಗುತ್ತೆ. ಅಕಸ್ಮಾತ್ ದಪ್ಪ ಇದ್ದರೆ ಹಿಟ್ಟು ಒಂದೂವರೆ ಗ್ಲಾಸ್ ಹಿಟ್ಟೆ ಸಾಕಾಗುತ್ತೆ ಮೂರು ಗ್ಲಾಸ್ ನೀರಿಗೆ. ನೀರು ಕುದ್ದಕ್ಕೆ ಶುರುವಾದಮೇಲೆ ಒಂದೂವರೆ ಗ್ಲಾಸಷ್ಟು ಹಿಟ್ಟು ಹಾಕಿ ನಾನು ಹಾಗೆ ಬಿಟ್ಟಿದ್ದೀನಿ. ತಕ್ಷಣಕ್ಕೆ ಕೈ ಹಾಕೋದು ಬೇಡ. ಸ್ವಲ್ಪ ಮೇಲೆಲ್ಲ ಕುದಿ ಬ ಕುದಿಯೋಕ್ಕೆ ಶುರುವಾದ ನಂತರ ಕೋಲನ್ನು ಈ ರೀತಿ ಕೂರಿ ಕೂರಿ ಹಿಟ್ಟೆಲ್ಲ ನಾವು ಮಿಕ್ಸ್ ಮಾಡಿಕೊಡ್ಬೇಕು. ನಂತರ ಈ ರೀತಿ ತಿರುಗಿಸ್ಬೇಕು, ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಗಂಟಾಗದೇ ಇರುತ್ತೆ. ನೋಡಿ, ಇದು ಒಂದೂವರೆ ಗ್ಲಾಸ್ ಹಾಕಿದ್ದೆ ನಾನು. ನಮ್ಮದು ಹಿಟ್ಟು ತುಂಬ ನುಣ್ಣಗಿರೋದ್ರಿಂದ ಇನ್ನೂ ಸ್ವಲ್ಪ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಇನ್ನೂ ಕಾಲು ಗ್ಲಾಸಷ್ಟು ರಾಗಿ ಹಿಟ್ಟು ಹಾಕ್ಕೊಂಡೆ. ಒಟ್ಟು ಇಲ್ಲಿ ಒಂದು ಮುಕ್ಕಾಲು ಗ್ಲಾಸಷ್ಟು ರಾಗಿ ಹಿಟ್ಟು ತೊಗೊಂತು ನೋಡಿ. ನಂತರ ಈ ರೀತಿ ಚೆನ್ನಾಗಿ ಹಿಟ್ಟನ್ನು ಸಹ ನಾವು ಬೇಯಿಸ್ಬೇಕು. ಈ ರೀತಿ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೊಂಡು ನಾದ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದಬೇಕು. ನಾದಿದ್ರೆ ಮುದ್ದೆ ಬನಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ನಾನು ಒಂದೇ ಒಂದು ಮುದ್ದೆ ಮಾಡ್ತಾ ಇರೋದ್ರಿಂದ ಈ ರೀತಿಯೇ ಆಗುತ್ತೆ. ತುಂಬ ಮಾಡಿದ್ರೆ ನಾವು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತೆಲ್ಲ ಬೇಯಿಸ್ಕೋಬೇಕು. ಇದಾದರೆ ಡೈರೆಕ್ಟಾಗಿ ಹಾಗೆ ಆಗಿಬಿಡುತ್ತೆ. ನಾನು ಇಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ನೀವು ಬೆಣ್ಣೆ ಸಹ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ ಹಾಕಿದ್ರೆ. ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು ನಾವು ಮುದ್ದೆ. ಬೆಣ್ಣೆ ಎಲ್ಲ ಮುದ್ದೆಲಿ ಮಿಕ್ಸ್ ಆಗಬೇಕು. ಹಾಗೆ ಚೆನ್ನಾಗಿ ನಾದಬೇಕು. ಮುದ್ದೆ ನಾವು ಎಷ್ಟು ನಾದ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ಮುದ್ದೆ. ನೋಡಿ, ಒಂದು ಗಂಟೆ ಸಹ ಆಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಈಗ ನಾವು ಈ ತಪ್ಪಲೆಯಿಂದ ಒಂದೇ ಒಂದು ಮುದ್ದೆ ಮಾಡ್ತಾ ಇರೋದ್ರಿಂದ ನೀಟಾಗಿ ಮುದ್ದೆ ಹೊರಗಡೆ ಬರಬೇಕು ಅಂದರೆ ಇನ್ನೇನೆಲ್ಲ ನಾದು ಬೆಂದಾದ ತಕ್ಷಣ ನಾವು ನಾವು ಸ್ವಲ್ಪ ಫ್ಲೇಮ್ ಹೈ ಇಟ್ಟರೆ ತಪ್ಪಲೆ ಕಚ್ಚಿರೋ ಮುದ್ದೆ ಎಲ್ಲ ನೀಟಾಗಿ ಮೇಲೆ ಬಂದುಬಿಡುತ್ತೆ. ಅದನ್ನು ಕೋಲಲ್ಲಿ ತೆಗೆದು ಹೀಗೆ ಕೆಳಗೆ ಹಾಕ್ಕೊಂಡು ಒಂದು ಪ್ಲೇಟ್ ಮೇಲೆ ಕೋಲಲ್ಲಿರೋದನ್ನೆಲ್ಲ ಒಂದು ಸ್ಪೂನಿನ ಸಹಾಯದಿಂದ ಎಲ್ಲ ತೆಗೆದು ನಂತರ ಈ ರೀತಿ ಕೈ ಒದ್ದೆ ಮಾಡ್ಕೊಂಡು ನಾವು ಮುದ್ದೆ ಕಟ್ಟಬೇಕಾಗತ್ತೆ. ಸ್ವಲ್ಪ ಈ ರೀತಿ ಒಸ್ಕೋಬೇಕು. ನೋಡಿ, ಎಲ್ಲೂ ಒಂದು ರಿಂಕಲ್ಸ್ ಆಗಲಿ ಒಂದು ಗಂಟಾಗಲಿ ಏನೂ ಇಲ್ಲ. ಈ ರೀತಿ ಪರ್ಫೆಕ್ಟಾಗಿರ್ತಕ್ಕಂಥ ಮುದ್ದೆ ರೆಡಿ ಆಯಿತು. ನೋಡಿ, ಚೆನ್ನಾಗಿ ಬಂದಿದೆ ಅಲ್ಲ ಮುದ್ದೆ ಬಸ್ಸಾರು ರೆಡಿ ಆಯಿತು. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. Thank you ಎಲ್ಲರಿಗೂ.